ಕಾಂಗ್ರೆಸ್ನ ಮನೆಯಲ್ಲಿ ಏನು ನಡೀತಾ ಇದೆ ಸದ್ಯಕ್ಕೆ? ಈಗ ಔತಣಕೂಟದ ರಾಜಕೀಯ ನಡೀತಾ ಇದೆ. ಸೊ ಇದು ಡಿನ್ನರ್ ಕರೆದಿದ್ದಾರೆ ರಾಜಣ್ಣ. ರಾಜಣ್ಣ ಈ ಕ್ರಾಂತಿಯ ಬಗ್ಗೆ ಮಾತಾಡಿದಂಥವರೇ ರಾಜಣ್ಣ. ಇನ್ನೊಂದು ಕಡೆಗೆ DK Delhi ಪ್ರವಾಸಕ್ಕೆ ಹೋದಂಥ ಸಂದರ್ಭದಲ್ಲೇ ಔತಣಕೂಟ. ಔತಣಕೂಟದಲ್ಲಿ ಸಿದ್ದರಾಮಯ್ಯ ಕೂಡ ಭಾಗಿಯಾಗ್ತಾರೆ, ಮಂತ್ರಿಗಳು ಭಾಗಿಯಾಗ್ತಾರೆ, ಪರಮೇಶ್ವರ್ ಸೇರಿದಂತೆ ಬೇರೆ ಬೇರೆ ಮಂತ್ರಿಗಳು. ಕ್ಯಾತ್ಸಂದ್ರದ ಅವರ ನಿವಾಸದಲ್ಲಿ ಔತಣಕೂಟ. Parameshwar, HC Mahadevappa, MB Patil, Dinesh Gundu Rao, MC Sudhakar, ಹೀಗೆ ಬೇರೆ ಬೇರೆ ನಾಯಕರು ಭಾಗಿಯಾಗ್ತಾರೆ. ಏನೂ ಮಾತುಕತೆ ಇಲ್ದೇ ಸುಮ್ಮನೆ ಊಟ ಮಾಡ್ಕೊಂಡು ಎದ್ದು ಬರ್ತಾರ? ಈಗ ನೋಡಿ, ಹೊರಗಡೆ ಬಂದ ತಕ್ಷಣ ಹೇಳ್ತಾರೆ ಅವ್ರು ನೆಕ್ಸ್ಟು, ಏನು ಊಟಕ್ಕೆ ಸೇರಬಾರ್ದಾ? ಊಟಕ್ಕೆ ಸೇರದೆ ಒಂದು ದೊಡ್ಡ ಸಂಗತಿನ, ಭಾಳ ದಿವಸ ಆಗಿತ್ತು ಊಟಕ್ಕೆ ಸೇರಿದ್ರೆ ಸೇರಿದ್ವಪ್ಪ, ಅದರಲ್ಲಿ ಏನಿದೆ ಅಂತ. ಇಷ್ಟೊಂದು ರಾಜಕೀಯ ಬೆಳವಣಿಗೆಗಳಾಗ್ತಿರುವಂಥ ಸಂದರ್ಭದಲ್ಲಿ ಸುಮ್ಮನೆ ಯಾರೂ ಕೂಡ ಊಟಕ್ಕೆ ಸೇರಲ್ಲ. ಯಾಕಂದರೆ ಇದು ಏನಾದರೂ ಒಂದು ಚೂರು ಹೆಚ್ಚು ಕಡಿಮೆ ಆದರೆ ಊಟ ಸೇರದಿರುವಂಥ ಸಮಯ, ಅಂಥದ್ರಲ್ಲಿ ಊಟಕ್ಕೆ ಸೇರಿ ಇವರು ಮಾತಾಡಲಿಲ್ಲ ಅಂದರೆ ಹೆಂಗೆ? ಸೊ ಇದು ಸಂಗತಿ. ಏನಾಗುತ್ತೆ ನೋಡಬೇಕು. ಯಾಕಂದರೆ ರಾಜಕೀಯ ಗರಿಗೆದರಿರುವಂಥದ್ದು ಸತ್ಯ. ಯಾವ ಕ್ಷಣದಲ್ಲಿ ಏನಾಗುತ್ತೆ, ಯಾವ ಕ್ರಾಂತಿ ಆಗುತ್ತೆ, ಅಥವಾ ಎಲ್ಲವೂ ಕೂಡ ಶಾಂತಿಯಿಂದಲೇ ಸರಿ ಹೋಗುತ್ತಾ ಅನ್ನುವಂಥದ್ದು. ಈ ನಿನ್ನೆ ಮೊನ್ನೆ DK ಸೋದರರ ಮಾತನ್ನು ನಾವು ನೋಡಿದ್ವಿ. ಅದು ಸ್ಟೇಟ್ಮೆಂಟಾ ಅಥವಾ ವ್ಯಂಗ್ಯನ ಗೊತ್ತಿಲ್ಲ ಅಷ್ಟರ ಮಟ್ಟಿಗೆ. ಯಾಕಂದರೆ DK Suresh ಆಡಿದಂಥ ಮಾತುಗಳಿದಾವಲ್ಲ ಅವು ಇಲ್ಲ ಇಲ್ಲ ಮುಂದಿನ ದಿನಗಳಲ್ಲೂ ಕೂಡ ಮುಖ್ಯಮಂತ್ರಿಗಳಾಗಿ ಅವರೇ ಮುಂದುವರಿಬೋದು, ಮುಂದಿನ ಚುನಾವಣೆಯೂ ಕೂಡ ಅವರ ನೇತೃತ್ವದಲ್ಲೇ ಆಗಬಹುದು ಅನ್ನುವಂಥ ಮಾತನ್ನು ಸುರೇಶ್ ಅವರು ಹೇಳಿದ್ದು. DK ಕೂಡ ನಿನ್ನೆ ಅದೇ ರೀತಿಯ ಮಾತನ್ನೇ ಹೇಳಿದ್ದಾರೆ. ನೋಡಿ, ಕ್ರಾಂತಿ ಅನ್ನುವಂಥದ್ದು ಈಗಾಗಲ್ಲ, 28ರಲ್ಲಾಗುತ್ತೆ. 28ರಲ್ಲಿ ಏನಾದರೂ ಕಾಂಗ್ರೆಸ್ ಗೆದ್ದರೆ ಮತ್ತೆ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿ ಮುಂದುವರಿಬಹುದು ಅಂತ. ಏನು ಈ ಮಾತಿನ ಅರ್ಥ, ಒಳಾರ್ಥ ಮತ್ತು ಗೂಢಾರ್ಥಗಳೇನು? ಇದು ಸಂಗತಿ.